ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀ ನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಶರಣರಲ್ಲಿ, ಪೂಜ್ಯರಲ್ಲಿ, ಸಂತರಲ್ಲಿ, ಅವಧೂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಷ್ಟು ದಿನಗಳವರೆಗೆ ನಾನು ಹಲವಾರು ಸಂತರ ಶರಣರ ಲೀಲೆಗಳನ್ನು ಹೇಳ್ತಾ ಬಂದಿದ್ದೆ. ಆದರೆ ಅವರೆಲ್ಲ ಶರಣರು ಈಗಾಗಲೇ ಇದ್ದು ಕಾಲವಾದಂತಹ ಶರಣರು. ಅವರ ಇತಿಹಾಸವನ್ನು ಹೇಳ ಹೇಳುವಂತಹ ಕೆಲಸ ನಾನು ಮಾಡ್ತಿದ್ದೆ. ಆದರೆ ಇವತ್ತು ಏನು ಹೇಳ್ತಾ ಇದ್ದೀನಲ್ಲ ಈ ವಿಷಯ, ಈ ಶರಣರು ಹೆಂಗ ಅಂತಂದ್ರೆ ಈಗಲೂ ಕೂಡ ನಮ್ಮ ಮಧ್ಯದಲ್ಲಿ ಅವರಿದ್ದಾರೆ. ಸಾಕಷ್ಟು ಲೀಲೆಗಳನ್ನು ಅವರು ತೋರಿಸ್ತಾ ಬಂದಿದ್ದಾರೆ. ಅವರು ಯಾವ ರೀತಿ ಜನಿಸಿ ಈ ನಾಡನ್ನ ಉದ್ಧಾರ ಮಾಡ್ತಾ ಇದ್ದಾರ ಅನ್ನುವಂತಹ ವಿಷಯವನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇವರು ಯಾರು ಅಂದ್ರೆ ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ ಶಂಕರಲಿಂಗ ಮಹಾಸ್ವಾಮಿಗಳು ಅಂತ ಹೇಳಿ. ಶಂಕರಲಿಂಗ ಮಹಾಸ್ವಾಮಿಗಳು ಈ ನಮ್ಮ ಮಧ್ಯದಲ್ಲಿ ಈಗಲೂ ಕೂಡ ಅವರು ಇದ್ದಾರೆ. ಅವರು ತಮ್ಮ ಬಾಲ್ಯದಿಂದ ಇಲ್ಲಿಯವರೆಗೆ ಯಾವ ರೀತಿ ಅವರ ಆ ಹಾದಿ, ಆ ಪಯಣ ಇತ್ತು ಅನ್ನುವಂತಹ ವಿಚಾರವನ್ನ ಇವತ್ತು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಶಂಕರಲಿಂಗ ಮಹಾಸ್ವಾಮಿಗಳು ಮುದ್ದೇಬಿಹಾಳ ತಾಲೂಕಿನ ಗುಂಡಕರ್ಜಗಿ ಗ್ರಾಮದಲ್ಲಿ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಜನಿಸ್ತಾರ. ಇವರ ತಂದೆ ಯಾರು ಅಂತಂದ್ರೆ ಸುಬಾನಪ್ಪ, ತಾಯಿ ಯಮನವ್ವ. ಈ ಸುಬಾನಪ್ಪ ಮತ್ತು ಯಮನವ್ವ ದಂಪತಿಗಳಿಗೆ ಒಟ್ಟು ಎಂಟು ಜನ ಮಕ್ಕಳು. ಎಂಟು ಜನದಲ್ಲಿ ಆರು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಇನ್ನ ಈ ಏನು ಶಂಕರಲಿಂಗ ಮಹಾಸ್ವಾಮಿಗಳು ಎರಡನೆಯ ಪುತ್ರನಾಗಿ ಇವರು ಜನಿಸಿರ್ತಾರ.
ಅದು ಇವರ ಜನನ ಹೆಂಗ ಅಂತಂದ್ರೆ, ತಂದೆ ಸುಬಾನಪ್ಪ ಮತ್ತು ತಾಯಿ ಯಮನವ್ವ ಇವ್ರು ಏನ್ ಮಾಡಿರ್ತಾರಂದ್ರ, ಅದೇ ಗ್ರಾಮದ ಮೆಹಬೂಬ್ ಸುಬಾನಿ ಅನ್ನುವಂತಹ ಆ ಮುಸ್ಲಿಂ ಸಂತರ ಆ ಆ ಸಂತರಿಗೆ ಹರಕೆಯನ್ನ ಕಟ್ಟಿಕೊಂಡು ಇವರನ್ನ ಆ ಹೆತ್ತಿರ್ತಾರ ಅವರು. ಮಹಾತಾಯಿ ಯಮನವ್ವನವರು. ಇವರು ಹರಕೆ ಕಟ್ಟಿಕೊಂಡು ಹುಟ್ಟಿರುವಂತಹ ಮಗು. ಇವರ ಮೂಲ ಹೆಸರು ಏನು ಅಂತಂದ್ರ ಹಣಮಂತಪ್ಪ. ಹಣಮಂತಪ್ಪ ಅಂತ ಹೇಳಿ ಹೆಸರು ಇಟ್ಟು ಎರಡನೇ ಪುತ್ರನಾಗಿ ಇವರು ಹುಟ್ಟಿರ್ತಾರ ಮೆಹಬೂಬ್ ಸುಬಾನಿ ಅವರ ಕೃಪಾ ಆಶೀರ್ವಾದದಿಂದ. ಇನ್ನ ಬೆಳೀತಾ ಬೆಳೀತಾ ನೋಡ್ರಿ, ಏನು ಇವರ ತಂದೆ ತಾಯಿಗಳಿಗೆ ಎಂಟು ಜನ ಮಕ್ಕಳಾಗ್ತಾರ. ಎಂಟು ಜನ ಮಕ್ಕಳು ಮತ್ತು ತಂದೆ ತಾಯಿ ಸಂಸಾರ ಅನ್ನುವಂತಹ ಈ ಕುಟುಂಬ ದೊಡ್ಡದಾಗ್ತಾ ಹೋಯಿತು. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಕೂಲಿ ಕೆಲಸ, ಮತ್ತೊಂದು ಬೇರೆ ಅವ್ರ ಮನ್ಯಾಗ ಕೆಲಸ, ಹಿಂಗ ಕೆಲಸ ಮಾಡ್ಕೊಂತ ತಮ್ಮ ಜೀವನೋಪಾಯವನ್ನ ಸಾಗಿಸ್ತಾ ಇರ್ತಾರ. ಇನ್ನ ಶಂಕರಲಿಂಗ ಮಹಾಸ್ವಾಮಿಗಳು, ಇವರ ಮೂಲ ಹೆಸರು ಹಣಮಂತಪ್ಪ. ಹಣಮಂತಪ್ಪನವರು ಏನ್ ಮಾಡ್ತಾರಂದ್ರ, ಅದೇ ಊರಿನ ಗೌಡರಾದಂತಹ ದ್ಯಾಮ ದ್ಯಾವನಗೌಡರ ಮನೆಯಲ್ಲಿ ಕೂಲಿ ಕೆಲ್ಸಕ್ಕೆ ಅಂತ ಹೇಳಿ ಸೇರ್ಕೊಂತಾರ. ದ್ಯಾವನಗೌಡರು ಕೂಲಿ ಕೆಲಸ ಮಾಡ್ಕೊಂತ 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 ಹಂಗ ಬೆಳೆದ ದೊಡ್ಡವ್ರಾಗ್ತಾರ. ದೊಡ್ಡವರಾದ ಕೂಡಲೇ ನೋಡ್ರಿ, ಇವರಿಗೆ ಒಂದು ಕೆಟ್ಟ ದುರಭ್ಯಾಸ ಒಂದು ಇವ್ರಿಗೆ ಮೈಗೆ ಅಂಟ್ಕೊಂಡು ಬಿಡ್ತದ. ಅದು ಯಾವುದು ಅಂತಂದ್ರ ಮದ್ಯಪಾನ. ಎಷ್ಟು ಮದ್ಯಪಾನ ಮಾಡ್ತಿದ್ರು ಅಂತಂದ್ರ ನೀವು ಊಹೆ ಮಾಡ್ಕೊಲಿಕ್ಕೆ ಸಾಧ್ಯ ಇಲ್ಲ. ಆ ಆ ರೀತಿ ಮದ್ಯಪಾನ ಮಾಡೋರು. ದಿನಾಲೂ ಮದ್ಯಪಾನವನ್ನ ಮಾಡಿ ಆ ಊರಿನ ಜನರ ಜೊತೆ ಬೆರೆಯೋದು, ಮಾತಾಡೋದು, ಸ್ವಭಾವ ಬಹಳ ಉತ್ತಮವಾಗಿತ್ತು ಇವ್ರದು. ಆದ್ರೆ ಆ ಕೆಟ್ಟ ವ್ಯಸನಕ್ಕೆ ಒಂದ್ ಮಾತ್ರ ಇವರು ಅಂಟ್ಕೊಂಡು ಬಿಟ್ಟಿದ್ರು. ಅಲ್ಲೇ ಗೌಡ್ರ ಮನ್ಯಾಗ ಕೆಲಸ ಮಾಡುವುದು, ಮದ್ಯಪಾನ ಮಾಡುವುದು, ಎಲ್ಲ ಸ್ನೇಹಿತರ ಜೊತೆ ಉತ್ತಮ ರೀತಿಯಲ್ಲಿ ಬೆರೆಯೋದು, ಒಳ್ಳೆಯ ರೀತಿ ಕೆಲಸ ಕಾರ್ಯಗಳನ್ನ ಮಾಡೋದು ಅವಾಗಿನಿಂದ ಇವರು ಮಾಡ್ಕೊಂತ ಬರ್ತಿದ್ರು. ಆದರೆ ವಿಶೇಷ ಏನು ಅಂತಂದ್ರೆ, ಎಲ್ಲಾ ಮನಿ ಜನ ಎಲ್ಲ ಇವರು ದುಡಿತಾ ಬಂದರು ಸಹ ಸಾಲದ ಬಾಧೆ ಮಾತ್ರ ಇವರನ್ನ ಬಿಟ್ಟಿರ್ಲಿಲ್ಲ. ಬಹಳಷ್ಟು ಸಾಲ ಮಾಡ್ಕೊಂಡು ಬಿಟ್ಟಿದ್ರು. ಅದು ಆ ಸಾಲದ ಬಾಧೆಯಿಂದ ಮನನೊಂದು ಅವರು ಮದ್ಯಪಾನ ಮಾಡ್ತಿದ್ರು ಅಥವಾ ಮತ್ತೊಂದು ಯಾವುದಕ್ಕೂ ಮಾಡ್ತಿದ್ರು, ಅದು ನಮಗೆ ಗೊತ್ತಿಲ್ಲ. ಆದ್ರೆ ಮದ್ಯ ವ್ಯಸನಿಗಳಾದಂಥ ಇವರು ಅದನ್ನೆಲ್ಲ ಅವನ್ನ ಬಿಟ್ಟು ಸಂಸಾರ ಮಾರ್ಗವನ್ನ ತ್ಯಜಿಸಿ ಶಂಕರಲಿಂಗ ಮಹಾಸ್ವಾಮಿಗಳಾಗಿ ಪರಿವರ್ತನೆಯಾದಂತಹ ಈ ಬಗೆ ಏನೈತಲ್ಲ, ಇದು ವರ್ಣಾತೀತ. ಅಷ್ಟು ಅದ್ಭುತವಾಗಿ ಇವರ ಜೀವನ ಬದಲಾಯಿತು.
ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ಮೆಹಬೂಬ್ ಸುಬಾನಿ ಏನಿದ್ರು ಆ ಮೆಹಬೂಬ್ ಸುಬಾನಿ ಅವರ ಇದ್ದಂತಹ ಆ ದರ್ಗಾದಲ್ಲಿ ಪೀರ್ ಸಾಬ್ ಮುಲ್ಲಾರವರು ಸೇವೆಯನ್ನ ಮಾಡ್ತಿದ್ರು. ಪೀರ್ ಸಾಬ್ ಮುಲ್ಲಾರವರ ಕನಸಿನೊಳಗೆ ಮೆಹಬೂಬ್ ಸುಬಾನಿ ಅವರು ಒಂದು ದಿವಸ ಪ್ರತ್ಯಕ್ಷ ಆಗಿ ಏನಂತಾರಂದ್ರೆ, ಇಲ್ಲ ಮತ್ತ ಈ ಹಣಮಂತ ಮುತ್ಯಾರ ಏನಿದ್ದಾರಲ್ಲ ಇವನನ್ನ ಕರ್ಕೊಂಡು ಬಂದು ನನ್ನ ಈ ದರ್ಗಾದ ಸೇವೆಯನ್ನ ಮಾಡ್ಲಿಕ್ಕೆ ಹಚ್ಚು ಅಂತ ಹೇಳಿ ಅವರಿಗೆ ಆಜ್ಞೆ ಆಗ್ತದೆ. ಈ ಪೀರ್ ಸಾಬನ ಕನಸಿನಲ್ಲಿ ಮೆಹಬೂಬ್ ಸುಬಾನಿ ಅವರು ಈ ರೀತಿ ಆಜ್ಞೆ ಮಾಡಿದ ನಂತರ ಇವ್ರೇನ್ ಮಾಡ್ತಾರ, ಪೀರ್ ಸಾಬನವರು ತಮ್ಮ ಹೆಂಡತಿಗೆ ಹೇಳ್ತಾರ. ಹೆಂಡತಿ ಹೆಸರು ಲಾಲಬಿ. ಹೆಂಡತಿಗೆ ಹೇಳಿ ಹಣಮಂತ ಮುತ್ಯಾರ ಏನಿದಾರಲ್ಲ ಅವ್ರ ಮನಿಗೆ ಇವ್ರ ಹೆಂಡತಿಯನ್ನ ಕಳಿಸ್ಕೊಡ್ತಾರ. ಹೋಗು ಮತ್ತ ಅವ್ರ ಮನಿಗೆ ಹೋಗಿ ಹಣಮಂತನ ಕರ್ಕೊಂಡು ಇಲ್ಲಿ ಬಾ, ಯಾಕಂದ್ರ ಹಿಂಗ ಹಿಂಗಿಂಗೆಲ್ಲ ಕನಸು ಬಿದ್ದೈತಿ, ಅವನನ್ನ ಸೇವೆಗೆ ಹಚ್ಚಬೇಕಾಗೈತಿ ಅಂತ ಹೇಳಿ ಹೆಂಡತಿಗೆ ಹೇಳಿ ಅವರು ಕಳಿಸಿರ್ತಾರ. ಗಂಡನ ಆಜ್ಞೆಯಂತೆ ಪತ್ನಿ ಲಾಲಬಿ ಏನ ಮಾಡ್ತಾಳ ಅಂತಂದ್ರ ಹಣಮಂತ ಮುತ್ಯಾರ ಹತ್ತಿಗೆ ಹೋಗ್ತಾಳ. ಇವರು ಮನೆಯಲ್ಲಿ ಇರೋದಿಲ್ಲ, ದ್ಯಾಮವ್ವನ ಗುಡಿಯೊಳಗ ಕುಂತಿರ್ತಾರ. ದ್ಯಾಮವ್ವನ ಗುಡಿಯೊಳಗ ಹೆಂಗ್ ಕುಂತಿರ್ತಾರ ಅಂದ್ರ ಪಾನಮತ್ತರಾಗೆ ಕುಂತಿರ್ತಾರೆ ಇವರು, ಮದ್ಯ ಪಾನವನ್ನ ಮಾಡೇ ಕುಂತಿರ್ತಾರ. ಲಾಲಬಿ ಅನ್ನೋರು ಏನಪ್ಪಾ ಅಂತಂದ್ರ ಹೋಗಿ, ಇಲ್ಲ ನೀವು ನಮ್ಮ ಇದಕ್ಕೆ ಬರಬೇಕು, ದರ್ಗಾಕ್ಕೆ ಬಂದ ಅಲ್ಲಿ ನೀವು ಮೆಹಬೂಬ್ ಸುಬಾನಿ ಅವರ ಸೇವೆಯನ್ನ ಮಾಡ್ಕೊಂತ ಇರಬೇಕು, ಇದು ಯಾಕಂದ್ರ ನಮ್ಮ ಗಂಡನವರಾದಂತಹ ಆ ಪೀರ್ ಸಾಬ್ರ ಕನಸಿನಲ್ಲಿ ಹಿಂಗ ಹಿಂಗ್ ಬಂದ ಇವ್ರು ಹೇಳ್ಯಾರ ಅಂತ ಹೇಳಿ ನಡೆದ ವೃತ್ತಾಂತವನ್ನೆಲ್ಲ ಸವಿಸ್ತಾರವಾಗಿ ಅವಳು ಹೇಳ್ತಾಳ, ಲಾಲ್ಬಿ ಅನ್ನೋಳು ಹೇಳ್ತಾಳ. ಅವಾಗ ನೋಡ್ರಿ ಹಣಮಂತ ಮುತ್ಯಾರದು ಇನ್ನೂ ವಯಸ್ಸು ವಯಸ್ಸಿದ್ದ ಟೈಮದೊಳಗೆ ಅವ್ರ ಮಾತುಗಳು ಹೆಂಗ ಬರ್ತಾವಂದ್ರ, ನಾನ್ಯಾಕ ಅಲ್ಲಿ ಬಂದ ಮೆಹಬೂಬ್ ಸುಬಾನಿಯ ಕೆಲಸ ಮಾಡಬೇಕು, ನನ್ನದೇ ಸಾಕಷ್ಟ ಸಾಲ ಆಗೈತಿ, ಮನಿದು ಸಾಲ ಆಗೈತಿ, ಸಾಲವನ್ನ ತೀರಿಸಲಾಕ ಮನಿ ಮಂದೆಲ್ಲ ನಾವು ದುಡ್ಯಾಕತ್ತೀವ್, ಮನಿ ಮಂದೆಲ್ಲ ದುಡ್ಯಾಕತ್ತೀವು, ನಮ್ದು ಸಾಲ ಮುಟ್ಟಿಲ್ಲ, ನಾನೇನು ಮೆಹಬೂಬ್ ಸುಬಾನಿಯ ಸಾಲವನ್ನೇನು ಪಡ್ಕೊಂಡಿಲ್ಲ, ನಾನು ಅವರ ಸೇವೆಯನ್ನ ಮಾಡೋದಿಲ್ಲ, ಸಾಲ ಎಲ್ಲ ತೀರಿದ ಬಳಕ ನೋಡೋನು ತಗೋರಿ ಅಂತ ಹೇಳಿ ಅವರನ್ನ ಹೊಳ್ಳಿ ಕಳಿಸ್ಬಿಡ್ತಾರ ಹಣಮಂತ ಮುತ್ಯಾರ.
ನೋಡ್ರಿ, ಆವಾಗ ಆ ಹೆಂಡತಿ ಲಾಲ್ಬಿ ಇದ್ದಳು ನೋಡ್ರಿ, ಪೀರ್ಸಾಬನವರ ಹೆಂಡತಿ ಲಾಲ್ಬಿ, ಅವಳು ಬಂದು ಮತ್ತೆ ನಡೆದ ವಿಷಯವನ್ನೆಲ್ಲ ಪೀರ್ಸಾಬನ ಮುಂದೆ ಹೇಳ್ಬಿಟ್ಲು. ಇಲ್ಲ, ಅವ್ರದ್ದು ಹಿಂಗಿಂಗೆಲ್ಲ ಸಾಲ ಆಗೈತಂತ, ಮತ್ ನಾಯನ ಸಾಲ ಏನಪ್ಪಾ ಅಂತಂದ್ರ ಮೆಹಬೂಬ್ ಸುಬಾನಿ ಹತ್ರ ಏನು ಮಾಡಿಲ್ಲ, ನಾ ಏನು ಬರುದಿಲ್ಲ, ಹಿಂಗಂದ್ ಕಳಿಸ್ಯಾರ ನೋಡ್ರಿ ಅಂತ ಹೇಳಿ ವಿಷಯವನ್ನೆಲ್ಲ ಗಂಡನ ಮುಂದೆ ಒಪ್ಪಿಸ್ಬಿಟ್ಲು. ಅದೇ ದಿವಸ ಪೀರ್ಸಾಬ್ರು ಮಲ್ಕೊಂಡಾಗ ಮತ್ತ ಏನಾಯ್ತು ಅಂತಂದ್ರ ಮೆಹಬೂಬ್ ಸುಬಾನಿಯವರ ಪ್ರತ್ಯಕ್ಷ ಆಗಿ ಅವರ ಕನಸಿನಲ್ಲಿ ಬಂದು ಮತ್ತೊಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾರ. ಏನು ಪ್ರಸ್ತಾಪ ಮಾಡಿದ್ರು ಅಂತಂದ್ರ, ಈಗಂತೂ ಸಾಲ ಮಾಡ್ಕೊಂಡಾನ, ಆಯ್ತು, ಸಾಲ ತೀರಿಸಿದ ನಂತರ ಬರ್ತನಂತ ಹೇಳಿ ಅಂದಾನ. ಸಾಲ ತೀರಿಸಿದನರ ಸಾಲ ತೀರಿದ ನಂತರ ಬರ್ತಾನೋ ಇಲ್ಲೋ ಅದನ್ನ ಕೇಳ್ಕೊಂಡು ಬರ್ರಿ ನೀವು ಅಂಥೇಳಿ ಮತ್ತೊಂದ್ ಸರ ಪೀರ್ಸಾಬನವರ ಕನಸಿನೊಳಗೆ ಮೆಹಬೂಬ್ ಸುಬಾನಿ ಅವ್ರು ಹೇಳ್ತಾರೆ. ನೋಡ್ರಿ, ಅಷ್ಟೊತ್ತಿಗಾಗಲೇ ಇನ್ನೇನು ಹೆಂಡತಿನ ಕಳಿಸ್ಬೇಕಾಗಿತ್ತು, ಪೀರ್ಸಾಬ್ರು ಸಾಲ ತೀರಿದ ನಂತರ ಬರ್ತೇನಿಲ್ಲೋ ಅದನ್ರಿ ಕೇಳ್ಕೊಂಡು ಬಾ ಅಂತಂದಾರ ಅಂತ ಹೇಳಿ ಅವ್ರು ಕಳಿಸ್ಬೇಕು ಹೆಂಡತಿ ಏನಂತ ಹೇಳಿ ವಿಚಾರ ಮಾಡಿದ್ರು. ಅಷ್ಟೊತ್ತಿಗೆ ಈ ಘಟನೆ ಈ ಕಡೆ ನಡೆಯುವ ಸಂದರ್ಭದೊಳಗ ಈ ಹಣಮಂತ ಮುತ್ಯಾರ ಮನೆಯಲ್ಲಿ ಏನು ಪ್ರಸ್ತಾಪ ಆಗಿತ್ತು ಅಂದ್ರ, ನಾವೆಲ್ಲರೂ ಕೂಡಿ ಸಾಲ ಬಹಳ ಆಗೈತಿ, ನಾವು ಗೋವಾಕ್ ಹೋಗೋಣ, ಗೋವಾಕ್ ಹೋಗಿ ಅಲ್ಲಿ ದುಡಿದು ಎಲ್ಲರೂ ರೊಕ್ಕ ಗಳಿಸ್ಕೊಂಡು ಬಂದ ಸಾಲವನ್ನ ತೀರಿಸಬೇಕು ಅಂತ ಹೇಳಿ ಇವರೆಲ್ಲ ಮನ್ಯಾಗ ಪ್ರಸ್ತಾಪ ಮಾಡ್ಕೊಂಡಿದ್ರು. ಆಯ್ತು ಅಂತ ಹೇಳಿ ಇವರೆಲ್ಲರೂ ಕೂಡಿ ಏನ್ ಮಾಡ್ತಾರ, ಗೋವಾಕ್ ಹೋಗ್ತಾರ. ಗೋವಾಕ್ ಹೋಗಿ ಮನೆಯ ಜನ ಎಲ್ಲ ಅಷ್ಟೋ ಜನ ಎಲ್ಲ ಗೋವಾಕ್ ಹೋಗಿ ಕುಟುಂಬ ಸಮೇತರಾಗಿ ಅಲ್ಲಿ ಬಹಳ ನಿಷ್ಠೆಯಿಂದ ದುಡಿತಾರ. ನಿಷ್ಠೆಯಿಂದ ದುಡಿದು ಬಂದಂತಹ ಹಣದಿಂದ ಎಲ್ಲ ಸಾಲವನ್ನ ತೀರಿಸಿ ಮತ್ತ ಅದೇ ಗ್ರಾಮದೊಳಗೆ ಬಂದು ಸ್ವಲ್ಪ ಹೊಲವನ್ನು ಖರೀದಿ ಮಾಡ್ತಾರೆ, ಜಾಗ ಖರೀದಿ ಮಾಡ್ತಾರೆ. ನೋಡ್ರಿ, ಎಷ್ಟು ಸಾಲ ಆಗಿತ್ತು ಅದೆಲ್ಲ ಮುಟ್ಟಿ ಹೋಯ್ತು. ಮೇಲಾಗಿ ಅದೇ ಊರಿನೊಳಗ ಮತ್ತವ್ರ ಜಾಗನೂ ಕೂಡ ಖರೀದಿ ಮಾಡ್ತಾರೆ. ಎಲ್ಲರೂ ಕುಟುಂಬ ಸಮೇತರಾಗಿ ಮತ್ತ ಆ ಊರಿಗೆ ಆಗಮಿಸಿದಾಗ ನೋಡ್ರಿ, ಪೀರ್ಸಾಬನವರು ಹೆಂಡತಿಯನ್ನ ಲಾಲಬಿಯನ್ನ ಮತ್ತೆ ಕಳಿಸ್ತಾರೆ. ಕಳಿಸಿದಾಗ ಲಾಲಬಿ ಬಂದು ಇವರ ಮನೆಯಲ್ಲಿ ಹೇಳ್ತಾಳ. ಏನ್ ಹೇಳ್ತಾಳ ಅಂತಂದ್ರ, ಇಲ್ಲ, ನಿಮ್ಮ ಸಾಲ ಬಾಧೆ ಆಗಿತ್ತು, ಬರುದಿಲ್ಲ ಅಂದಿದ್ರೆ ಅವಾಗ, ಈಗೆಲ್ಲ ಸಾಲನೂ ಮುಟ್ಟೈತಿ, ನಿಮಗೇನಪ್ಪಾ ಅಂದ್ರ ಸಾಕಷ್ಟು ಸ್ಥಿತಿವಂತರಾಗಿದ್ದೀರಿ ನೀವೆಲ್ಲರೂ, ಇನ್ನಾದರೂ ನೀನು ಸೇವೆ ಮಾಡಾಕ ಬರಬೇಕು, ಇದು ಆಜ್ಞೆ ಆಗೈತಿ. ಆ ತಂದಾಗ ಹಣಮಂತ ಮುತ್ಯಾರ ನೋಡ್ರಿ, ನನ್ನ ಸಾಲ ಬಾಧೆಯನ್ನ ತೀರಿಸ್ಯಾನ ಅವನ, ಮತ್ತ ಅವನ ಸೇವೆಯನ್ನ ನಾನು ಮಾಡಬೇಕು ಅಂತ ಹೇಳಿ ಇವರು ಮನಸ್ಸಿನೊಳಗ ಗಟ್ಟಿ ನಿರ್ಧಾರ ಮಾಡ್ಕೊಂಡ್ರು.
ಯಾವಾಗ ಗಟ್ಟಿ ನಿರ್ಧಾರ ಆಯ್ತೋ ಕುಟುಂಬದವರನ್ನೆಲ್ಲರನ್ನು ಒಪ್ಪಿಸಿ ನೋಡ್ರಿ, ಕುಟುಂಬದವರು ಸಹ ಏನ್ ಮಾಡ್ತಾರಂದ್ರ ಸಮ್ಮತಿ ಸೂಚಿಸ್ತಾರ. ನೋಡ್ರಿ, ಇಲ್ಲಿ ಒಂದು ವಿಶೇಷವಾದ ಅಂಶವನ್ನ ನಾವು ಏನು ತಿಳ್ಕೋಬೇಕು ಅಂತಂದ್ರ, ಇವರು ಹಿಂದೂಗಳು, ಅವರು ಮುಸ್ಲಿಮರು. ಹಿಂದೂ ಮತ್ತು ಮುಸ್ಲಿಮರ ನಡಬರ್ಕ ಎಷ್ಟು ಭಾವೈಕ್ಯತೆ ಐತಿ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಮೆಹಬೂಬ್ ಸುಬಾನಿಯವರ ಆಶೀರ್ವಾದದಿಂದ ಹುಟ್ಟ್ಯಾನ ಹಣಮಂತ ಮುತ್ಯ. ಈಗ ಅವರೇ ಆಜ್ಞೆ ಮಾಡ್ಲಿಕ್ಕತ್ತಾರ, ಹಣಮಂತ ಮುತ್ಯಾನನ್ನ ಕರೆಸಿ ನನ್ನ ಸೇವಾ ಮಾಡಿಸು ಅಂತ ಹೇಳಿ. ನೋಡ್ರಿ, ಭಕ್ತಿಗೆ ಜಾತಿಯ ಅವಶ್ಯಕತೆ ಇದೆ. ಭಕ್ತಿಗೆ ಜಾತಿ ಅನ್ನೋದು ಅವಶ್ಯಕತೆ ಐತೆನ? ನೋಡ್ರಿ, ನೀವೇ ವಿಚಾರ ಮಾಡ್ರಿ ಸ್ವಲ್ಪ. ನಿಜವಾದ ಭಕ್ತಿ ಎಲ್ಲಿ ಇರ್ತೈತೋ ಅಲ್ಲಿ ಜಾತಿ ಮತ ಪಂಥಗಳ ಕಟ್ಟಲೆಗಳು ಇರುವುದಿಲ್ಲ, ಅದು ಇರಲೂಬಾರದು. ಎಲ್ಲಿ ನಿಜವಾದ ಭಕ್ತಿ ಐತೋ ಅಲ್ಲಿ ಜಾತಿ ಮತ ಕಟ್ಟಲೆಗಳು ಯಾವಾಗ ಬರ್ತಾವ ಅಲ್ಲಿ ಭಕ್ತಿ ಆಗುವುದಿಲ್ಲ, ಅಲ್ಲಿ ಭಕ್ತಿ ಬರುವುದಿಲ್ಲ. ಅಂತಹ ಆ ಮೆಹಬೂಬ್ ಸುಬಾನಿಯವರ ಸೇವೆಗಾಗಿ ಹಣಮಂತ ಮುತ್ಯಾನವರು ಸಂಸಾರವನ್ನ ತೊರೆದು ಅವರ ಸೇವೆಗಾಗಿ ನಿಲ್ಲುತ್ತಾರೆ. ಸೇವೆಗಾಗಿ ನಿಂತ ಕೂಡಲೇ ಅವರಿಗೆ ಮೆಹಬೂಬ್ ಸುಬಾನಿಯವರ ಸಂಪೂರ್ಣವಾದ ಕೃಪಾ ಕಟಾಕ್ಷ ಅವರ ಮೇಲೆ ಆಗ್ತದ. ಯಾಕಂದ್ರ ಅವರು ಸಾಕ್ಷಾತ್ ಏನಪ್ಪಾ ಅಂತಂದ್ರ ದೈವಿ ಪುರುಷರಾದಂತಹ ಶಕ್ತಿಯನ್ನ ಉಳ್ಳಂತಹ ಮಹಾಪುರುಷರಾಗಿರ್ತಾರ ಹಣಮಂತ ಮುತ್ಯಾರವರು. ಇವರ ಮೇಲೆ ಸಂಪೂರ್ಣ ಕೃಪಾಶೀರ್ವಾದ ಆದ ನಂತರ ನೋಡ್ರಿ, ಅವ್ರ ಏನ್ ಮಾಡ್ತಾರಂತಂದ್ರ ಸಂಸಾರ ತೊರೆದು ಅಲ್ಲೇ ಮೆಹಬೂಬ್ ಸುಬಾನಿಯವರ ಸೇವಾ ಕಾರ್ಯಕ್ಕ ಅಣಿಯಾಗಿ ಬಿಡ್ತಾರೆ. ಅಣಿಯಾಗ್ತಾ ಅಣಿಯಾಗ್ತಾ ಮುಂದೆ ಎಷ್ಟು ದೊಡ್ಡ ಮಹಾಪುರುಷರಾಗ್ತಾರ ಅಂತಂದ್ರ ಅವರಿಗೆ ಸಂಪೂರ್ಣ ದೈವಿ ಅನುಗ್ರಹ ಆಗಿಬಿಟ್ಟದ, ಶರಣರ ಅನುಗ್ರಹ ಆಗಿಬಿಟ್ಟದ. ಅವರ ಬಾಯಿಂದ ಬರುವ ಮಾತುಗಳೆಲ್ಲವೂ ಅದು ಭಗವಂತನ ನುಡಿಗಳಾಗಿ ಬದಲಾಗ್ಲಿಕ್ಕತ್ತಾವ. ಹಣಮಂತನ ಆ ಹಣಮಂತ ಮುತ್ಯಾರ ಮಾತುಗಳು ಅದು ದೈವಿ ಮಾತುಗಳಾಗಿ ಬದಲಾಗ್ಲಿಕ್ಕತ್ತಾವ. ಅವಾಗ ನೋಡ್ರಿ, ಅವರು ನುಡಿದಂತಹ ಮಾತುಗಳೆಲ್ಲವೂ ನಿಜ ಆಗ್ಲಿಕ್ಕೆ ಶುರು ಆಯ್ತು, ನಿಜ ಆಗ್ಲಿಕ್ಕೆ ಶುರು ಆಯ್ತು. ಪ್ರಪ್ರಥಮವಾಗಿ ಅವರೊಂದು ಮಾತು ನುಡಿತಾರ. ಎಂತಹ ಅದ್ಭುತ ಮಾತು ಅಂತಂದ್ರ, ಉತ್ತರ ದಿಕ್ಕಿನಿಂದ ಮೂರು ಜನ ಬರ್ತಾರ, ಅವರು ನನ್ನ ಸೇವೆಯನ್ನ ಮಾಡ್ತಾರ ಅಂತ ಹೇಳಿ ಅವರೊಂದು ಮಾತ ನುಡಿದು ಬಿಟ್ರು. ಅವರ ಮಾತಿನಂತೆ ನೋಡ್ರಿ, ಉತ್ತರ ದಿಕ್ಕಿನಿಂದ ಮೂರು ಜನ ಬಂದ್ರು. ಯಾರು? ರಜಾಕ್ ನಿಂಬಾಳವರು, ವಿಠ್ಠಲ ತರಸೆಯವರು, ಶಿವಶಂಕರಾಯ ಬಿರಾದರವರು. ನೋಡ್ರಿ, ಬಂದಂತವರು ಕೂಡ ಹಿಂದೂ ಹಿಂದೂ ಮತ್ತು ಮುಸ್ಲಿಂ ಜನರೇ. ಎಷ್ಟು ಭಾವೈಕ್ಯತೆ ನೋಡ್ರಿ.
ನಿಜವಾಗಿ ಮನುಷ್ಯನಲ್ಲಿ ಬೇಕಾಗಿರುವುದು ಪ್ರೀತಿ, ವಿಶ್ವಾಸ, ನಂಬಿಕೆಗಳೇ ಹೊರತು ಧರ್ಮ, ಜಾತಿ, ಮತ, ಪಂಥಗಳಲ್ಲ. ಮನುಷ್ಯ ಮನುಷ್ಯರ ನಡಬರಕ್ಕೆ ಏನಿರ್ಬೇಕಂದ್ರ ಪ್ರೀತಿ, ವಿಶ್ವಾಸ, ನಂಬಿಕೆಗಳಿರ್ಬೇಕು, ಜಾತಿ, ಮತ, ಪಂಥಗಳಲ್ಲ ಅಂತ ಹೇಳಿ ಹಣಮಂತ ಮುತ್ಯಾರು ತೋರಿಸ್ಕೊಟ್ರು. ಅವಾಗ ಅದೇ ಊರಿನ ಏನ ಗೌಡ್ರ ಮನೆಯಲ್ಲಿ ಕೂಲಿ ಕೆಲಸ ಆಗ್ತಿತ್ತು, ಅದೇ ಗೌಡ್ರು ಶರಣರನ್ನ, ಹಣಮಂತ ಮುತ್ಯಾರನ್ನ ದೈವಿ ಪುರುಷ ಅಂತ ಹೇಳಿ ಕಾಣ್ಲಿಕ್ಕತ್ರು. ಎಲ್ಲಾ ಊರಿನ ಜನರು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಲಿಕ್ಕತ್ರು. ಈ ಮಠ, ಈ ಏನ ಕುಟುಂಬದ ಎಲ್ಲ ಸದಸ್ಯರಿದ್ರು, ಎಲ್ಲಾ ಸದಸ್ಯರು ಕೂಡ ಮೆಹಬೂಬ್ ಸುಬಾನಿ ಅವರನ್ನ ಅವರು ನೆನಿತಿದ್ರು, ಹಣಮಂತ ಮುತ್ಯಾರನ್ನ ನೆನಿತಿದ್ರು. ನೋಡ್ರಿ, ಎಂತಹ ಅದ್ಭುತ ಭಾವೈಕ್ಯತೆಯ ಕೇಂದ್ರ ಆ ಗುಂಡ ಕರ್ಜಿಗೆ. ಮುಂದ ಇವರು ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಸಾಕಷ್ಟು ಅಲ್ಲೇ ಸುತ್ತಮುತ್ತಲು ಇರುವಂತಹ ಎಲ್ಲ ಊರುಗಳಿಗೆ ಇವರು ಸಂಚಾರ ಬೆಳೆಸ್ತಾರ. ಸಂಚಾರ ಬೆಳೆಸಿ ಎಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾರ ಅಂತಂದ್ರೆ, ಯಾವ ಮದ್ಯಪಾನದಿಂದ ತಾವು ಬಳಲುತ್ತಿದ್ರು, ಯಾವ ಮದ್ಯಪಾನಕ್ಕೆ ಇವರು ಅಂಟಿಕೊಂಡಿದ್ರು, ಅದೇ ಮದ್ಯಪಾನವನ್ನ ಬಿಡಿಸೋ ಸಲುವಾಗಿ ಅವರು ಪಣ ತೊಟ್ರು. ಯಾರ ಕುಟುಂಬದೊಳಗ ಮುಖ್ಯಸ್ಥ ಮದ್ಯಪಾನಕ್ಕೆ ಒಳಗಾಗಿ ಆ ಕುಟುಂಬವನ್ನ ಅಳಿವಿನಂಚಿಗೆ ತಂದಾನೋ ಅದನ್ನ ಗುರುತಿಸಿ ಅಂತಹ ಕುಟುಂಬದಲ್ಲಿರುವಂತಹ ಸದಸ್ಯನ ಆ ಮದ್ಯಪಾನ ವ್ಯಸನಿಯನ್ನ ಅದನ್ನ ಸಂಪೂರ್ಣವಾಗಿ ಬಿಡುವ ಹಂಗ ಅನುಗ್ರಹ ಮಾಡ್ಲಿಕ್ಕತ್ರು. ಹೆಂಗ ಅನುಗ್ರಹ ಮಾಡ್ಲಿಕ್ಕತ್ರ ಅಂದ್ರ, ಒಮ್ಮೆ ಇವ್ರು ಮಾತು ಕೊಟ್ಟ ಅದನ್ನ ಬಿಡ ಅಂತ ಹೇಳಿ ಅವ್ರನ್ನ ಮನ ಪರಿವರ್ತನೆ ಮಾಡಿಸಿರು ಅಂದ್ರ ಅವ ಜೀವನದೊಳಗೆ ಎಂದೂ ಮದ್ಯವನ್ನ ಮುಟ್ಲಿಲ್ಲ, ಎಂದೂ ಮದ್ಯವನ್ನ ಮುಟ್ಲಿಲ್ಲ. ಇಲ್ಲಿವರೆಗೆ ಸುಮಾರು ಒಂದು ಲಕ್ಷಕ್ಕಿಂತ ಅಧಿಕ ಜನರಿಗೆ ಮದ್ಯಪಾನವನ್ನ ಬಿಡಿಸಿದ್ದಾರ ಅಂತಂದ್ರ ಇದೇನು ಸಾಮಾನ್ಯದ ಮಾತೇನ್ರಿ ಇದು? ಇದೇನು ಸಾಮಾನ್ಯದ ಮಾತೆ? ಎಂತೆಂತ ಸಂಘ ಸಂಸ್ಥೆಗಳು ಈಗ ಮದ್ಯ ವ್ಯಸನವನ್ನ ನಾವು ಬಿಡಿಸ್ತೇವೆ ಅಂತ ಹೇಳಿ ಸಾಕಷ್ಟು ಹಣ ತಗೊಂಡು ಏನೇನೋ ಮಾಡಿ ಬಿಡಿಸಿದ್ರು ಕೂಡ ಅಲ್ಲಿದ್ದಾಗ ಜನ ಬಿಟ್ಟಂಗ ಮಾಡಿ ಮತ್ತೆ ಹೊರಗೆ ಬಂದು ಕುಡಿಲಕತ್ತಾರ. ನಾವ್ ಎಷ್ಟು ಉದಾಹರಣೆ ಕಣ್ಣ ಮುಂದೆ ಕಂಡಿಲ್ಲ. ಆದ್ರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಜನರನ್ನ ಮದ್ಯಪಾನದಿಂದ ಬಿಡಿಸಿಬಿಟ್ಟಾರಂದ್ರ ಇದು ಸಾಮಾನ್ಯದ ಕೆಲಸ ಅಲ್ಲ, ಸಾಮಾನ್ಯದ ಕೆಲಸ ಅಲ್ಲ. ಯಾವ ಜನ ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡ ಇವ್ರ ಹತ್ರ ಬಂದ ನಿಲ್ತಾರ, ಇವರು ಆ ಹನುಮಂತ ಮುತ್ಯಾರು ಅವರನ್ನ ನೋಡಿದ್ರೆ ಸಾಕು, ಅವರ ಎಲ್ಲ ಇತಿಹಾಸ ಇವರಿಗೆ ಗೊತ್ತಾಗಿ ಬಿಡ್ತದೆ. ಯಾರ ಮಕ್ಕಳಿಲ್ಲ ಅಂತ ಹೇಳಿ ಸಮಸ್ಯೆಗೆ ತಗೊಂಡ್ ಬಂದಾರ, ಮಳೆ ಆಗತಿಲ್ಲ ಅಂತ ಬಂದಾರ, ಹೊಲದಲ್ಲಿ ಬೆಳೆ ಬರುವ ಅಂತ ಅಂತ ಹೇಳಿ ಬಂದಾರ, ಸಾಕಷ್ಟು ಸಾಲ ಬಾಧೆಯಿಂದ ಬಳಲವರು ಬಂದಾರ, ಹೊಲದೊಳಗ ನೀರು ನಾವು ಬೋರ್ ಹೊಡ್ಸಾವ್ರಿದೀವ್ರಿ ಅಥವಾ ಬಾವಿ ತೆಗಿಯಾವ್ರಿದೀವ್ರಿ ಅಂತ ಹೇಳಿ ಎಲ್ಲಿ ಹೊಡಿಬೇಕ್ರಿ ಅಂತ ಹೇಳಿ ಕೇಳ್ಕೊಂತ ಬಂದಾರ.
ಯಾವುದೋ ಒಂದು ರೂಪಾಯಿ ಹಣ ತೆಗೆದುಕೊಳ್ಳಲಾರದೆ ಈಗಲೂ ಸಹ ನಿಸ್ವಾರ್ಥ ಭಾವದಿಂದ ರೈತರಿಗೆ, ಜನರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ದುಡಿಯುತ್ತಿರುವಂತಹ, ಶ್ರಮಿಸುತ್ತಿರುವಂತಹ ಪರಮಾತ್ಮನ ಅವತಾರವೇ ಯಾರು ಅಂತಂದ್ರ ಹಣಮಂತ ಮುತ್ಯಾರು, ಹಣಮಂತ ಮುತ್ಯಾರು. ಈ ಹಣಮಂತ ಮುತ್ಯಾರು ಶಂಕರಲಿಂಗ ಮಹಾಸ್ವಾಮಿಗಳಾಗಿ ಬದಲಾದಿದ್ದೇ ಒಂದು ವಿಶೇಷ. ಯಾವಾಗ ಇವರು ಒಂದು ಪ್ರದೇಶಕ್ಕೆ ಹೋಗಿ ಸುಮಾರು ಒಂದು ನೂರ ಎಂಟು ದಿನಗಳ ಕಾಲ ಅನುಷ್ಠಾನ ಮಾಡ್ತಾರ್ರಿ. ಒಂದು ನೂರ ಎಂಟು ದಿನಗಳ ಕಾಲ ಅನುಷ್ಠಾನ, ಮೌನ ಅನುಷ್ಠಾನವನ್ನ, ಕಠೋರ ಅನುಷ್ಠಾನವನ್ನ ಮಾಡಿದ ನಂತರ ಅಲ್ಲಿರುವಂತಹ ಜನಕ್ಕೆ ಗೊತ್ತಾಯ್ತು, ಓಹೋ, ಇವರು ಬಂದಂತವರು ಸಾಮಾನ್ಯರಲ್ಲ, ಇವರು ಬಂದಂತವರು ಸಾಮಾನ್ಯರಲ್ಲ, ಇಂತಹ ಪುರುಷ ನಮ್ಮ ಊರಿಗೆ ಬಂದಾನ ಅಂತ ಹೇಳಿ ಅಲ್ಲಿ ಜನರೆಲ್ಲ ಏನಪ್ಪಾ ಅಂತಂದ್ರ ಹಾಡಿ ಹಗ ಹೊಗಳಕತ್ರು. ಅನುಷ್ಠಾನವನ್ನು ಮುಗಿದ ನಂತರ ದೊಡ್ಡದಾದಂತಹ ಒಂದು ಕಾರ್ಯಕ್ರಮ ಮಾಡ್ಕೊಂಡ್ರು. ಊರೆಲ್ಲ ಏನಪ್ಪಾ ಅಂದ್ರ ಮೆರವಣಿಗೆ ಮಾಡಿದ್ರು, ಹಾಡಿ ಹೊಗಳಿ ಸಂಭ್ರಮ ಆಚರಣೆ ಮಾಡಿದ್ರು. ಅಷ್ಟು ಆ ಕಠೋರವಾದಂತಹ ಅನುಷ್ಠಾನವನ್ನ ಮಾಡಿ ಅಲ್ಲಿ ಸಿದ್ಧಿಯನ್ನ ಪಡ್ಕೊಂಡವರು ಹಣಮಂತ ಮುತ್ಯಾರು. ಈ ನೋಡ್ರಿ, ಈ ವಿಚಾರ ಎಲ್ಲ ಯಾರಿಗ್ ಗೊತ್ತಾಗಿತ್ತು ಅಂತಂದ್ರ ತಾಳಿಕೋಟೆಯಲ್ಲಿ ಇರುವಂತಹ ಖಾಸ್ಗತೇಶ್ವರ ಸ್ವಾಮಿಗಳಿಗೆ ಗೊತ್ತಾಗಿತ್ತು. ಈ ವಿಚಾರ ಖಾಸ್ಗತೇಶ್ವರ ಮಹಾಸ್ವಾಮಿಗಳಿಗೆ ಗೊತ್ತಾದ ನಂತರ ಅವರು ನೋಡ್ರಿ, ಮೆಹಬೂಬ್ ಸಾಬ ಸುಬಾನಿಯವರ ಶಿಷ್ಯರಾದಂತಹ ಏನು ನಮ್ಮ ಹಣಮಂತ ಮುತ್ಯಾರದಾರ, ಇವರನ್ನ ಕರೆಸಿ, ನೋಡಪ್ಪ, ನೀನು ಭೂಮಿಗೆ ಬಂದಂತಹ ಸಾಕ್ಷಾತ್ ಪರಮಾತ್ಮನ ಸ್ವರೂಪನಿದ್ದಿ, ನಿನಗೆ ಇನ್ನ ಈ ಶ್ವೇತ ವರ್ಣದ ಬಟ್ಟೆಗಳು ಬೇಡ, ನೀನಿನ್ನ ಕಾವಿ ಧರಿಸು ಅಂತ ಹೇಳಿ ಶ್ವೇತವರ್ಣದ ಬಟ್ಟೆಗಳನ್ನ ತೆಗೆಸಿ ಕಾವಿಯನ್ನ ತೊಡಿಸಿದವರು ಖಾಸ್ಗತೇಶ್ವರ ಮಹಾಸ್ವಾಮಿಗಳು ತಾಳಿಕೋಟೆ. ನೋಡ್ರಿ, ಎಂತ ವಿಚಿತ್ರ ನೋಡ್ರಿ, ಎಂತ ವಿಚಿತ್ರ ನೋಡ್ರಿ. ಭಾವೈಕ್ಯತೆಯ ಸಂಗಮವನ್ನ ಸಾರುವಂತಹ ಪ್ರದೇಶಗಳಿವೆಲ್ಲ. ಈಗ ಎಷ್ಟೋ ನಾವು ಆ ನ್ಯೂಸ್ ಚಾನೆಲ್ಗಳದಾಗ, ದಿನಪತ್ರಿಕೆಯೊಳಗ ನೋಡ್ತೀವಿ, ಆ ಜಾತಿಯ ಕಲಹ, ಈ ಜಾತಿಯ ಕಲಹ, ಅವ್ರಿಗೂ ಇವ್ರಿಗೂ ಕಲಹ, ಹೊಡೆದಾಟ, ಕೊಲೆ, ಸುಲಿಗೆಗಳು ಎಲ್ಲವನ್ನ ನೋಡ್ತೀವಿ. ಆದ್ರೆ ಅದೆಲ್ಲ ಬ್ಯಾಡ, ನಾವೆಲ್ಲ ಒಂದು ಅಂತ ಸಾರುವಂತಹ ಶರಣರು ಈಗೆಲ್ಲ ಬಹಳ ಕಡಿಮೆ ಇದ್ದಾರೆ. ಅಂತವರಲ್ಲಿ ಶಂಕರಲಿಂಗ ಮಹಾಸ್ವಾಮಿಗಳು ಪ್ರಥಮರು. ಇಂತಹ ಭಾವೈಕ್ಯತೆಯ ಆ ಸಾರವನ್ನ ಬಿತ್ತುತ್ತಿರುವಂತಹ ಶಂಕರಲಿಂಗ ಮಹಾಸ್ವಾಮಿಗಳು ಯಾವಾಗ ಶ್ವೇತವರ್ಣದ ಬಟ್ಟೆಗಳನ್ನ ತೆಗೆದು ಕಾವಿ ಬಟ್ಟೆಯನ್ನ ಧರಿಸ್ತಾರ, ಶಾಂತ ಮೂರ್ತಿಯಾಗಿ ಬದಲಾಗ್ತಾರ, ಶಾಂತ ಮೂರ್ತಿಯಾಗಿ ಬದಲಾಗ್ತಾರ. ಎಷ್ಟೋ ಕಡೆ ಮಠಗಳನ್ನ ಸ್ಥಾಪಿಸಿದರು, ಎಷ್ಟೋ ಕಡೆ ಮಠಗಳನ್ನ ಸ್ಥಾಪಿಸಿದ್ರು. ಅವುಗಳ ಅವುಗಳಲ್ಲಿ ಪ್ರಮುಖವಾದವು ಯಾವುವಂತಂದ್ರೆ ಗುಂಡಕರ್ಜಗಿ, ಅರೇಶಂಕರ, ಕುಂದಗನೂರು, ಕೌಲಗಿ, ಜಂಬಗಿ, ಬಿದರಕುಂದಿ, ಮದಲಿಂಗನಾಳ, ನಾರಾಯಣಪುರ, ನಾಲತ್ವಾಡ, ಕೊಡಗಾನೂರು, ಬೇನೂರು, ಕೊಡೇಕಲ್ಲ, ಹೀಗ ಸಾಕಷ್ಟು ಕಡೆ ಮಠಗಳನ್ನ ನಿರ್ಮಿಸ್ಯಾರ. ಎಲ್ಲ ಮಠಗಳಲ್ಲಿ ಸರ್ವ ಧರ್ಮೀಯರಿಗೆ ಮುಕ್ತ ಅವಕಾಶ ಅದ, ಸರ್ವ ಧರ್ಮೀಯರಿಗೆ ಮುಕ್ತ ಅವಕಾಶ ಅದ, ನಿತ್ಯ ದಾಸೋಹ ನಡೀತದ. ಯಾರಿಂದನೂ ಒಂದು ರೂಪಾಯಿ ಕುಡ್ರಿ ಅಂಥೇಳಿ ಕೈ ಚಾಚಿ ಬೇಡಿದವರಲ್ಲ. ನಾನು ಇಂಥ ಕೆಲಸವನ್ನ ಮಾಡಿಸಿ ಕೊಡ್ತೀನಿ, ಅದರಿಂದ ನೀವು ಇಂಥದ್ದು ಕೊಡ್ರಿ ಅಂಥೇಳಿ ಎಂದೂ ಎಂದೂ ಅವರು ಯಾರ ಹತ್ರನೂ ಕೇಳಿಲ್ಲ, ಕೇಳುವುದು ಇಲ್ಲ. ಅಂತಹ ನಿಸ್ವಾರ್ಥ ಸೇವೆಯನ್ನ ನಮ್ಮ ಶಂಕರಲಿಂಗ ಮಹಾಸ್ವಾಮಿಗಳು ಈಗ ಮಾಡ್ತಾ ಬಂದಿದ್ದಾರೆ. ಅದರ ಜೊತೆ ನಿಖರವಾಗಿ ಆ ವ್ಯಕ್ತಿಯ ಸಮಸ್ಯೆಯನ್ನ ಅರಿತು ಅದಕ್ಕೆ ಪರಿಹಾರವನ್ನ ಸೂಚಿಸುವಂತಹ ಕೆಲಸವನ್ನ ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ಪವಾಡಗಳನ್ನ ಅವರು ಮಾಡ್ಯಾರ. ಅವರ ಪವಾಡಗಳ ಏನು ನಡೆದಾವು ಅನ್ನುವಂತಹ ವಿಚಾರವನ್ನ ನಾನು ಮುಂದಿನ ಭಾಗದಲ್ಲಿ ತಮಗ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.